ನಾನು ಕಾಣ್ತಿದ್ದೀನಿ.
Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ನಾನಿವತ್ತು ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ ಮತ್ತು ಮಟನ್ ಸುಕ್ಕ ಮಾಡ್ತಾಯಿದ್ದೀನಿ. ಅದನ್ನು ನಿಮ್ಮೊಂದಿಗೆ ವಿಡಿಯೋ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಬಟ್ ಈಗ ಬರೀ ನಾನು ಅಡುಗೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋದಷ್ಟೇ ವಿಡಿಯೋ ತಗೊಂಡಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದು ನಾನು ಮಾಡೋ ಸ್ಟೈಲ್ ಇಷ್ಟ ಆಯಿತು ಅಂತ ಅಂದರೆ ಖಂಡಿತ ಕಮೆಂಟ್ ಮಾಡಿ ಕೇಳಿ, ಖಂಡಿತ ನಾನು ವಿಡಿಯೋ ಅಪ್ಲೋಡ್ ಮಾಡಿ ಹಾಕ್ತೀನಿ. ನೋಡೋಣ. ಈಗ ನೋಡಿ, ನಾನು ಯಾವ ರೀತಿ ಮಟನ್ ಸುಕ್ಕ ಮತ್ತು ಮಟನ್ ಸಾಂಬಾರು ಮಾಡ್ಕೊಳ್ತೀನಿ ಅನ್ನೋ ವಿಡಿಯೋನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ವಿಡಿಯೋಗೆ ಹೋಗೋಣ. ಮೊದಲಿಗೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ ನಾನು. ಸುಕ್ಕ ಮಾಡಲಿಕ್ಕೆ ಫಸ್ಟು ಮಾಡ್ತಾಯಿದ್ದೀನಿ, ಆಮೇಲೆ ಸಾಂಬಾರಿಗೆ ಇಟ್ಕೊಳ್ಳೋಣ ಅಂತ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಈ ಕಡೆ ಬಾ.
ಜಾಸ್ತಿ ಉರಿ ಮಾಡೈತಿ.
ಹಾಂ, ಈ ಕಡೆ ಬಾ ನೀನು. ನೀನು ಹೋಗು, ವಾರ ಮಾಡೋಗ್ರಿ. ಕುಕ್ಕರ್ ಇಟ್ಕೊಂಡಿದ್ದೀನಿ.
ಎಣ್ಣೆ.
ಸಿಂಪಲ್ಲಾಗಿ ಮಾಡ್ತಾ ಇದ್ದೀನಿ ಸುಕ್ಕನ. ಆಯಿಲ್ ಹಾಕಿದ್ದೀನಿ. ಬಾಯ್ ಕಡೆ ನೀನು ಹೋಗ್ಬಿಡು ಸುಮ್ಮನೆ. ನೋಡಿ, ಆಯಿಲ್ ಹಾಕಿದ್ದೀನಿ, ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನೋಡಿ, ಮಟನ್ನು, ನಾಟಿ ಮರಿ ಮಟನ್ನು. ನಮ್ಮ ಗುಬ್ಬಿನಲ್ಲಿ ವಾನ ನಾನು ಹೋದ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನಾವು 1 ಮಂತ್ ಆಗಿತ್ತು ನಾನ್ ವೆಜ್ ಎಲ್ಲ ಮಾಡಿ. ಕಾರ್ತಿಕ್ ಮಾಸದಲ್ಲಿ ನಾವೇನು ತಿನ್ನಲ್ಲ, ಹಾಗಾಗಿ ಈಗ ಮಟನ್ ತಂದಿದ್ದಾರೆ ಒಂದೇ ಸರಿ. ಚಿಕನ್ ಬೇಡ, ಮಟನ್ನೇ ಮಾಡೋಣ ಅಂತ. ತುಂಬ ಚಳಿ ಇದೆ, ಚಳಿಗೆ ತುಂಬ ಚೆನ್ನಾಗಿರುತ್ತೆ ಮಟನ್ ಸಾರು ಮತ್ತು ಸುಕ್ಕ, ಸೂಪರ್ ಇರುತ್ತೆ. ಅದಕ್ಕೆ ಮಾಡ್ತಾಯಿದ್ದೀನಿ. ನೋಡಿ, ಮಟನ್, ಮೇಕೆ ಮಟನ್ ಇದು, ಕುರಿ ಅಲ್ಲ, ಮೇಕೆ ಮಟನ್. ಕುಕ್ಕರ್ಗೆ ಆಯಿಲ್ ಹಾಕಿದ್ದೀನಿ. ಈಗ ಮಟನ್ ಹಾಕ್ತಾ ಇದ್ದೀನಿ ಹುರಿಲಿಕ್ಕೆ.
ಚೆನ್ನಾಗಿ ತೊಳ್ಕೊಂಡಿರ್ಬೇಕು.
ಹಾಂ, ತೊಳ್ಕೊಂಡೇ ಮಾಡೋದು, ತೊಳಿದಲ್ಲ ಮಾಡ್ತಾರ. ನಡಿ. ಬಾರೆ. ಹೋಗೋದು ಕುಸ್ತಿಂದು ಕರಿತಾಳೆ ಏನು ಕೇಳೋ. ಮಟನ್ನಿಗೆ ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ. ಉಪ್ಪು ಹಾಕ್ತಾ ಇದ್ದೀನಿ. ಖಾರದ ಪುಡಿ ಹಾಕ್ತಾ ಇದ್ದೀನಿ.
ಈ ಥರ ಪ್ಲೇ ಮಾಡ್ದ ಈ ಥರ ಹಿಂಗೆ ಉರಿಬೇಕಾದ್ರೇ ಒಂದು ಸ್ವಲ್ಪ ನೀರು ಹಾಕೋಬೇಕು. ಇದನ್ನು ಒಂದೆರಡು ವಿಷಲ್ಲು ಅರಿಶಿನ ಹಾಕಿದ್ದೀನಲ್ವ, ಅರಿಶಿನ, ಖಾರದ ಪುಡಿ, ಉಪ್ಪು ಎಲ್ಲ ಹಾಕಿದ್ದೀನಲ್ಲ, ಅದನ್ನು ಹಿಂಗೆ ನೀರು ಹಾಕ್ಬಿಟ್ಟು ಒಂದು 3ರಿಂದ 4 ವಿಷಲ್ ಕೂಗಿಸ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ. ನಾನು ಈ ರೀತಿ ಮಾಡ್ತೀನಿ ನೋಡಿ, ನಿಮಗೂ ಎಲ್ಲ ಇಷ್ಟ ಆಗುತ್ತೆ. ಅದಕ್ಕೆ ನೀರು ಹಾಕಿದ್ದೀನಿ. ನೀರು ಹಾಕ್ಬಿಟ್ಟು ಕುಕ್ಕರ್ ಕ್ಲೋಸ್ ಮಾಡೋಣ. ಇದು ವಿಷಲ್ ಬರೋದ್ರೊಳಗೆ ಇದಕ್ಕೆ ಬೇಕಾಗಿರೋ ಮಸಾಲೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಸಿಗ್ತೀನಿ, ಎಲ್ಲ ರೆಡಿ ಮಾಡ್ಕೊಂಡು ಸಿಗ್ತೀನಿ. ಕುಕ್ಕರ್ ಒಂದು 5 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಇದಾಗಿದೆ ಕುಕ್ಕರು. ನೋಡಿ, ಮಟನ್ ಈ ರೀತಿ ಬೆಂದಿದೆ. ಸಾಕು, ಇಷ್ಟು ಬೆಂದಿರೋದು ಸಾಕು. ಪಕ್ಕಕ್ಕೆ ಇಟ್ಕೊಳ್ಳೋಣ. ಇದಕ್ಕೆ ಹೆಚ್ಚಿಗೆ ಇಂಗ್ರೀಡಿಯೆಂಟ್ಸ್ ಏನಿಲ್ಲ ನೋಡಿ. ಒಂದು 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ಚಿಕ್ಕದು, ಒಂದು 6ರಿಂದ 8 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು 2 ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಪುದೀನ. ಇದಕ್ಕೆ ಸ್ವಲ್ಪ ಒಂದೇ ಒಂದು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು ಬೇಕು, ಇಷ್ಟು ಬೇಕು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದೆರಡು ಸ್ಪೂನ್ ಹಾಕ್ಕೊಳ್ತೀನಿ ನೋಡಿ, ತೋರಿಸ್ತೀನಿ ಅದನ್ನು. ಇದಕ್ಕೆ ನಾನೇ ಒಂದು ಓನಾಗಿ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ ಒಂದು ಪೌಡರು, ಒಂಥರ ಗರಂ ಮಸಾಲ ಟೈಪು ಟೇಸ್ಟಿಂಗ್ ಪೌಡರು. ಇದಕ್ಕೆ ಏನು ಹಾಕಿದ್ದೀನಿ ಅಂತಂದರೆ ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ, ಒಂದು ಸ್ಪೂನು ಜೀರಿಗೆ ಹಾಕಿದ್ದೀನಿ, ಒಂದು ಸ್ಪೂನು ಮೆಣಸು ಹಾಕಿದ್ದೀನಿ. ಸ್ವಲ್ಪ ಇದಕ್ಕೆ ಧನಿಯಾ ಇದ್ದರೆ ಧನಿಯಾನು ಅದ್ರ ಜೊತೆ ಫ್ರೈ ಮಾಡ್ಕೊಂಡ್ಬಿಟ್ಟು ಪೌಡ್ರ್ ಮಾಡ್ಕೋಬೇಕು. ಬಟ್ ನನ್ನ ಹತ್ರ ಧನಿಯಾ ಮುಗ್ದೋಗಿತ್ತು, ನಾನು ಹಾಗಾಗಿ ಬರೀ ಖಾಲಿ ಧನಿಯಾ ಪುಡಿನ ಒಂದು ಸ್ಪೂನ್ ಹಾಕ್ಕೊಳ್ತೀನಿ ಟೇಸ್ಟಿಂಗ್ಗೆ. ನೋಡಿ, ನಾನು ಈ ರೀತಿ ಮಾಡ್ತೀನಿ, ನಿಮ್ಗೆ ಇಷ್ಟ ಆಗುತ್ತೆ ನೋಡಿ. ಈ ರೀತಿ ಪೌಡ್ರ್ ಮಾಡ್ಕೊಂಡಿದ್ದೀನಿ ನಾನು.
ನಾನು ಇದೇ ಕುಕ್ಕರು, ಯಾವ ಕುಕ್ಕರ್ ಯೂಸ್ ಮಾಡಿದ್ನೋ ಅದನ್ನೇ ತಗೊಂಡಿದ್ದೀನಿ. ಬೇಕಂದರೆ ಒಂದು ವಿಷಲ್ ಹಾಕಿಸ್ಕೋಬೋದು. ಮತ್ತೆ ಮಟನ್ನು ಇದು ಬೆಂದಿದೆ ಅಲ್ವಾ, ಅದನ್ನು ಮತ್ತೆ ಇನ್ನೊಂದು ವಿಷಲ್ ಕೂಗಿಸ್ಕೋಬೋದು. ಹಾಗಾಗಿ ಇದರಲ್ಲೇ ಇನ್ನೊಂದು ವಿಷಲ್ ತಗೋಬೋದಲ್ಲ ಅಂತ ಇದನ್ನೇ ಇಟ್ಕೊಳ್ತಾ ಇದ್ದೀನಿ. ಕುಕ್ಕರ್ ಮತ್ತೆ ಇಟ್ಕೊಂಡಿದ್ದೀನಿ ಬಿಸಿಗೆ. ಆಗಲೇ ಆಯಿಲ್ ಹಾಕಿದೆ ಅಲ್ವಾ ನಾನು, ಅದಕ್ಕೆ ಈಗ ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಬಿಸಿ ಆಗಲಿ. ತುಪ್ಪ ಬಿಸಿ ಆಗಿದೆ, ತುಪ್ಪ ಹಾಕೊಂಡಿದ್ದೆ ಅಲ್ವಾ, ತುಪ್ಪ ಬಿಸಿ ಆಗಿದೆ. ಇದಕ್ಕೆ ನಾನು ಮೊದಲಿಗೆ ಹಸಿಮೆಣ್ಸಿನ್ಕಾಯಿ ಹಾಕೊಂತೀನಿ. ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಹಿಂಗೆ ಫ್ರೈ ಮಾಡಿಬಿಟ್ಟು ಮತ್ತು ಈರುಳ್ಳಿ ಹಾಕೊಂತೀನಿ. ಈರುಳ್ಳಿ ಸ್ವಲ್ಪ ರೋಸ್ಟ್ ಆಗಲಿ ಚೆನ್ನಾಗಿ, ಗೋಲ್ಡನ್ ಬ್ರೌನ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿನ. ನೋಡಿ, ಈರುಳ್ಳಿನ ಈ ರೀತಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಏನಾಗಲ್ಲ, ಇದು ದಪ್ಪ ದಪ್ಪ ಇದ್ರೂ ಪರವಾಗಿಲ್ಲ, ನೀವು ಏನು ತೀರಾ ಸಣ್ಣಗೆ ಚಾಪ್ ಮಾಡ್ಕೋಬೇಕನ್ನೋದೇನಿಲ್ಲ, ಚೆನ್ನಾಗಿರುತ್ತೆ. ನೋಡಿ, ಈಗ ಪುದೀನ ಹಾಕಂತ ಇದ್ದೀನಿ. ಪುದೀನ ಹಾಕೊಂಡ್ಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ನಾನಿದು ಮನೆಯಲ್ಲೇ ಮಾಡಿರೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಒಂದು ಸ್ಪೂನ್, 1-1.5 ಸ್ಪೂನಷ್ಟು ಹಾಕಿದ್ದೀನಿ. ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಇಡೀ ನಾನು ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಮೆಣಸು, ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ. ಬೇಕಂದರೆ ನೀವು ಧನಿಯಾ ಕೂಡ ಸೇರಿಸ್ಕೋಬೋದು. ಇದನ್ನು ಒಂದು ಸ್ಪೂನು, ಒಂದು 2 ಸ್ಪೂನ್ ಹಾಕ್ತಾಯಿದ್ದೀನಿ. ಒಂದು ಮಿಕ್ಸ್ ಕೊಡೋಣ. ನಾವು ಬೇಯಿಸಿಟ್ಕೊಂಡಿದ್ದೀವಲ್ವಾ, ಅದು ನೀರು ಸಮೇತ ಮಟನನ್ನು ಹಾಕ್ಕೊಳ್ಳೋಣ.
ಹಾಕ್ಕೊಂಡಾದ್ಮೇಲೆ ಮತ್ತೆ ಇನ್ನೊಂದು ಮಿಕ್ಸ್ ಕೊಡೋಣ. ತುಂಬ ನೀರು ಹಾಕೋಬಾರ್ದು, ಮಟನ್ ನೋಡಿಕೊಂಡು ಮಟನ್ ಯಾವ ರೀತಿ ಇದೆ ಬೇಯೋಷ್ಟು ಮಾತ್ರ ಹಾಕೋಬೇಕು. ನನಗಿಷ್ಟು ನೀರು ಸಾಕಾಗುತ್ತೆ ನನಗೆ. ನಾನು ಇನ್ನೊಂದು ವಿಷಲ್ ತೆಗಿತೀನಿ, ಸ್ವಲ್ಪ ಮಟನ್ ಬೆಂದಿಲ್ಲ, ಇನ್ನೊಂದು ವಿಷಲ್ ತೆಗಿತೀನಿ. ಇದು ಒಂದು ಕುದಿ ಬರಲಿ, ಒಂದು ಕುದಿ ಬರೋವರೆಗೂ ಬಿಡೋಣ. ಒಂದು ಕುದಿ ಬಂದಮೇಲೆ ಟೊಮೊಟೊ ಹಾಕೋಣ. ಮಾಡು. ಮತ್ತೆ ಈಗ ಕುದಿ ಬರ್ತಾ ಇದೆ, ಈಗ ಟೊಮೊಟೊ ಸೇರಿಸೋಣ. ಈ ಟೊಮೊಟೊ ಸೇರಿಸಿದ ಮೇಲೆ ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆಯಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನಾವು ಉಪ್ಪುನ ಮಟನ್ ಬೇಯಿಸೋಕ್ಕೂ ಹಾಕಿದ್ದೆ, ಮತ್ತು ಈಗ ಗ್ರೇವಿಗೆ ಒಂದು ಸ್ವಲ್ಪ ಬೇಕಾಗುತ್ತೆ, ಯಾಕಂದರೆ ಈ ಮಸಾಲೆಗಳೆಲ್ಲ ಆ್ಯಡ್ ಮಾಡಿರ್ತೀವಲ್ವ, ಸ್ವಲ್ಪ ಬೇಕಾಗುತ್ತೆ. ಒಂದು ನಮಗೆ ಎಷ್ಟು ಟೇಸ್ಟಿ ಬೇಕೋ ಒಂದ್ಸರಿ ಟೆಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ ನಮಗೆ ಉಪ್ಪು ಖಾರ ಎಷ್ಟು ಬೇಕು ಅಂತ. ಬೇಕಂದರೆ ನೀವು ಇನ್ನೂ ಸ್ವಲ್ಪ ಖಾರದ ಪುಡಿ ಸೇರಿಸ್ಬೋದು. ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಮತ್ತು ಮೆಣಸು ಹಾಕಿದ್ದೀನಿ, ಮತ್ತು ಮಟನ್ ಉರಿಬೇಕಾದ್ರೆ ಖಾರದ ಪುಡಿ ಕೂಡ ಹಾಕಿದ್ದೀನಿ. ಸಾಕಾಗುತ್ತೆ ಖಾರ, ಮೂರೂ ಖಾರ ಸೇರಿಕೊಂಡು ನನ್ಗೆ ಕರೆಕ್ಟ್ ಇದೆ. ನೀವು ಬೇಕಂದರೆ ಖಾರದ ಪುಡಿನ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಮತ್ತೆ ಹಾಕ್ಕೋಬೋದು. ಈಗ ನೋಡಿ ಕುದಿ ಬರ್ತಾ ಇದೆ ಅಲ್ವಾ, ಟೊಮೊಟೊ ಎಲ್ಲ ಹಾಕಿ ಮಿಕ್ಸ್ ಕೊಟ್ಟಿದ್ದೀನಿ. ಲಾಸ್ಟಲ್ಲಿ ಈಗ ಒಂದೇ ಒಂದು ಕಡ್ಡಿ ಕರ್ಬೇವಿನ ಸೊಪ್ಪನ್ನ ನಾನು ಇದರೊಳಗಡೆ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ನಾನು ನೆಕ್ಸ್ಟ್ ಇನ್ನೊಂದು ವಿಷಲ್ ತಗೊಳ್ತೀನಿ. ತಗೊಂಡಾದ್ಮೇಲೆ ನಾನು ಮಾಡಿರೋ ಸುಕ್ಕ ಯಾವ ರೀತಿ ಬಂದಿದೆ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಕೊತ್ತಂಬರಿನ ನಾನು ಎಲ್ಲೂ ಆ್ಯಡ್ ಮಾಡಿಲ್ಲ. ಕೊತ್ತಂಬರಿ ಲಾಸ್ಟಿಗೆ ಫುಲ್ಲು ಫೈನಲಲ್ಲಿ ನಾವು ಸರ್ವ್ ಮಾಡ್ಕೊಳ್ತೀವಲ್ವಾ, ಆಗ ಕೊತ್ತಂಬರಿ ಆ್ಯಡ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಈಗ ಇದು ಕುದಿ ಬರ್ತಾ ಇದೆ, ಒಂದೇ ಒಂದು ವಿಷಲ್ ಹಾಕಿಸ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ನಂದು ಸುಕ್ಕ ಫ್ರೈ ಮಸಾಲ ರೆಡಿಯಾಗಿದೆ. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಬಂದಿದೆ ನೋಡಿ. ಈ ಥರ ಹಿಂಗೆ ಏನು ಹೇಳ್ತಾರೆ, ಉರ್ಬಾಡ್ ಅಂತ ಹೇಳ್ತಾರಲ್ವಾ, ಆ ಥರ ಆದ್ರೇ ಟೇಸ್ಟು.
ಮಮ್ಮಿ, 26 ಆಗೋಯ್ತು ಆಲೆ, 29 ಆಗೋಯ್ತು ಆಲೆ ಅಲ್ಲಿ, ಅದಕ್ಕೆ ಸ್ಟಾಪ್ ಮಾಡ್ಕೊಂಡಿದ್ದೀನಿ.
ನೋಡಿ ಮಟನ್ ಈ ರೀತಿ ಬೆಂದಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಿ, ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಉದುರಿಸಿದ್ದೀನಿ. ನೋಡಿ ಈ ಥರ ತಳ ಹಿಡಿದಿದೆ ಅಂತ ನೀವು ಏನು ಭಾವಿಸ್ಬೇಡಿ, ಯಾಕಂದರೆ ಇದು ಸುಕ್ಕ ಮಟನ್ ಉರ್ಬಾಡು ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ. ಈ ಥರ ಫುಲ್ಲು ರೋಸ್ಟ್ ಆಗೋ ಥರ ಇದ್ರೇ ಟೇಸ್ಟ್ ಬರೋದು.
Thank you so much ಇಷ್ಟೊತ್ತವರೆಗೂ ನನ್ನ ವೀಡಿಯೋಸ್ನ ನೋಡಿದ್ದಕ್ಕೆ. ನೋಡಿ, ನಾನು ಈ ರೀತಿಯೇ ಸುಕ್ಕ ಮಾಡೋದು. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಮರೀದಲ್ಲೇ ಸಬ್ಸ್ಕ್ರೈಬ್ ಆಗಿ. Thank you for watching. Bye ಎಲ್ಲರಿಗೂ.